ಆಸ್ತಿ ಪಡೆದು ಹೆತ್ತ ತಾಯಿಯನ್ನ ಗುಡಿಸಲಿಗೆ ದೂಡಿದ ಮಕ್ಕಳು, ಹಿರಿಯ ಜೀವಕ್ಕೆ ಮಮತಾ ಸಾಂತ್ವನ. ಲೋಕದ ಮುಂದೆ ಬಹಿರಂಗವಾಗಿ ಅನೇಕರು ಸಂಬಂಧದ ನಂಟು, ವಾತ್ಸಲ್ಯ, ಪ್ರೀತಿ, ಅಂತಃಕರಣ, ಸಹೋದರತ್ವದ ಬಗ್ಗೆ ಏನೇನೋ ಮಾತನಾಡ್ತಾರೆ, ಭಾಷಣ ಬಿಗಿಯುತ್ತಾರೆ. ಆದರೆ ಆಂತರಿಕವಾಗಿ ಇದೇ ಸಂಬಂಧಗಳು ವೈರುಧ್ಯವಾಗಿರುತ್ತವೆ, ಯಾರನ್ನೋ ತಬ್ಬಲಿ ಮಾಡಿರುತ್ತವೆ, ಏಕಾಂಗಿಯಾಗಿ ನರಳಿಸುತ್ತಿರುತ್ತವೆ ಎಂಬುದಕ್ಕೆ ಬೇಲೂರು ತಾಲೂಕಿನ ಬೊಮ್ಮೇನಹಳ್ಳಿಯಲ್ಲಿ ಬೆಳಕಿಗೆ ಬಂದಿರುವ ಕರುಣಾಜನಕ ಘಟನೆ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಗ್ರಾಮದ ಹೊನ್ನಮ್ಮ ಎಂಬುವವರು ಎಂಬತ್ತು ವರ್ಷ ಸವೆಸಿ ಬಾಳ ಜೀವನದ ಸಂಧ್ಯಾ ಸಮಯದಲ್ಲಿದ್ದಾರೆ. ಕೂದಲು ಬದುಕಿನ ಅನುಭವಕ್ಕೆ ಬೆಳಕಾಗಿವೆ. ಮಕ್ಕಳು ಮೊಮ್ಮಕ್ಕಳ ಮೈ ಸವರಿ ಸಾಕಿದ ಕೈಗಳೀಗ ಸುಕ್ಕು ಹಿಡಿದಿವೆ. ಇಂಥ ತಾಯಿ ಇಳಿ ವಯಸ್ಸಿನಲ್ಲಿ ಹಡೆದ ಮಕ್ಕಳು ಮೊಮ್ಮಕ್ಕಳಿನೊಂದಿಗೆ ಕಾಲ ಕಳೆಯಬೇಕಿತ್ತು. ಇದು ಸಮಾಜದ ನಿರೀಕ್ಷೆ ಕೂಡ. ಆದರೆ ಹೊನ್ನಮ್ಮ ಎಂಬ ನತದೃಷ್ಟ ಅವ್ವ ಹೆತ್ತ ಮಕ್ಕಳ ನಿರ್ಲಕ್ಷ್ಯದಿಂದಾಗಿ ಏಕಾಂಗಿಯಾಗಿ ಏನೂ ಇಲ್ಲದ ಗುಡಿಸಲಿನಲ್ಲಿ ಜೀವನ ದೂಡುವಂತಾಗಿದೆ. ಹೊನ್ನಮ್ಮನಿಗೆ ದುಡಿಯಲು ಬಲವಿಲ್ಲ. ಇವರಿಂದ ಹುಟ್ಟು ಪಡೆದವರು ಕೈ ಬಿಟ್ಟಿದ್ದಾರೆ. ಇವರು ನನ್ನವರು ಎಂದು ತಾನೇ ಇಹಲೋಕಕ್ಕೆ ಪರಿಚಯಿಸಿದ ಎಲ್ಲರೂ ಇವರ ಪಾಲಿಗೆ ಕನ್ನಡಿಯ ನೆಂಟರಾಗಿ ಬಿಟ್ಟಿದ್ದಾರೆ. ಹೀಗಾಗಿ ಹೊನ್ನಮ್ಮ ಒಬ್ಬರೇ ಸಂಧ್ಯಾ ಸಮಯ ಕಳೆಯುತ್ತಿದ್ದಾರೆ. ಹಸಿದ ಹೊಟ್ಟೆ ತುಂಬಿಸಿಕೊಳ್ಳಲು ತುತ್ತು ಅನ್ನಕ್ಕೂ ಪರಿತಪಿಸುವಂತಾಗಿದೆ, ಪರದಾಡುವಂತಾಗಿದೆ. ಕತ್ತಲೆಯ ಗೂಡಲ್ಲಿ ಒಬ್ಬಳೆ ಮೂಕ ವೇದನೆ ಅನುಭವಿಸುತ್ತಿರುವ ಹೊನ್ನಮ್ಮನ ವೇದನೆ ಅರಿತ ಗ್ರಾಮಸ್ಥರು ಈ ಬಗ್ಗೆ ಬೇಲೂರು ತಹಸೀಲ್ದಾರ್ ಮಮತಾ ಅವರ ಗಮನಕ್ಕೆ ತಂದರು. ವಿಷಯ ತಿಳಿದ ಕೂಡಲೇ ಗ್ರಾಮಕ್ಕೆ ದೌಡಾಯಿಸಿದ ಎಂ ಮಮತಾ ಅವರು ವೃದ್ಧೆಯ ಕಷ್ಟ ಆಲಿಸಿ ಸಾಂತ್ವನ ಹೇಳಿದರು. ಅಮ್ಮ, ನಿಮ್ಮೊಂದಿಗೆ ನಾವಿದ್ದೇವೆ, ಸಮಾಧಾನ ಮಾಡಿಕೊಳ್ಳಿ ಎಂದು ಸಂತೈಸಿದರು. ಅವನ ಹೆಸರಿನಲ್ಲಿದ್ದ ಆಸ್ತಿಯನ್ನ ಇಬ್ಬರು ಮಕ್ಕಳು ಹಂಚಿಕೊಂಡರು. ಆದರೆ ಜನ್ಮ ನೀಡಿದ ತಾಯಿ ಸಾಕುವುದಕ್ಕೆ ಹಿಂಜರಿತರು. ಬದುಕಿನಲ್ಲಿ ಆಗಿರುವ ಘಟಾನುಘಟಿಗಳಿಗೆ ಅಮ್ಮನೇ ಕಾರಣ, ಅವಳದ್ದೇ ತಪ್ಪು ಎಂಬ ಹಣೆಪಟ್ಟಿ ಕಟ್ಟಿರುವ ಪುತ್ರ ಮಹಾಶಯರು ತಮಗೊಪ್ಪುವ ಕಡೆ ವಾಸವಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶವರಾಗಿದ್ದಾರೆ. ವೃದ್ಧ ತಾಯಿಯ ಸ್ಥಿತಿ ಕಂಡು ಮರುಗಿದ ಸುತ್ತಮುತ್ತ ಜನರು ಊಟ, ಬಟ್ಟೆ, ಬರೆ, ಆಸ್ಪತ್ರೆ ಖರ್ಚಿಗೆ ತಮ್ಮ ಕೈಲಾದ ಸಹಾಯ ಮಾಡುತ್ತಿದ್ದಾರೆ. ಹಿರಿಯ ಜೀವ ತನ್ನ ಯೌವನದಲ್ಲಿ ಮಕ್ಕಳಿಗಾಗಿ, ಅವರ ಏಳಿಗೆಗಾಗಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ದೊಡ್ಡವರಾಗಿ ಬೆಳೆಸಿ ಬದುಕು ಕೊಟ್ಟು ಶಿಕ್ಷಣ ಕೊಡಿಸಿ ಬೆಳೆದ ನಂತರ ಒಳ್ಳೆ ಸಂಬಂಧ ಹುಡುಕಿ ಮದುವೆ ಸಹ ಮಾಡಿದರು. ನಂತರ ಪತಿ ಹನುಮೇಗೌಡ ಮಾಡಿದ ಜಮೀನನ್ನ ಇಬ್ಬರು ಮಕ್ಕಳಿಗೂ ಸಮಾನವಾಗಿ ಹಂಚಿದರು.
ತಾಯಿಯಿಂದ ಉಪಕೃತರಾದ ಮಕ್ಕಳು ಅವಳಿಗೆ ಆಸರೆಯಾಗಬೇಕಿತ್ತು. ಆದರೆ ನನಗೆ ಬೇಡ, ನನಗೆ ಬೇಡ ಎಂದು ಮೀನಾಮೇಷ ಎಣಿಸಿ ಇಬ್ಬರು ಮಕ್ಕಳು ಮನೆಯಿಂದ ತಾಯಿಯನ್ನ ಹೊರದಬ್ಬಿ ಅಮಾನವೀಯತೆ ಮೆರೆದಿದ್ದಾರೆ. ಅಯ್ಯೋ ಬಿಡಿ, ಮಕ್ಕಳಿಗೆ ನಾನೇಕೆ ಹೊರೆಯಾಗಬೇಕು ಎಂದು ವೃದ್ಧೆ ಹೊನ್ನಮ್ಮ ಗುಡಿಸಲಿನಲ್ಲಿ ಏಕಾಂಗಿಯಾಗಿ ಜೀವನ ನಡೆಸುತ್ತಿದ್ದಾರೆ. ಗ್ರಾಮಸ್ಥರ ದೂರು ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ತಹಸೀಲ್ದಾರ್ ವೃದ್ಧೆಯ ಈ ಸ್ಥಿತಿಗೆ ಕಾರಣರಾದ ಅವರ ಮಕ್ಕಳನ್ನ ಸ್ಥಳಕ್ಕೆ ಕರೆಸಿ ಛೀಮಾರಿ ಹಾಕಿದರು. ಇಳಿ ವಯಸ್ಸಿನ ತಾಯಿಗೆ ನೆರವಾಗದ ನಿಮ್ಮನ್ನ ಶಿಕ್ಷೆಗೆ ಒಳಪಡಿಸಲು ಕಾನೂನಿನಲ್ಲಿ ಅವಕಾಶವಿದೆ. ಮಕ್ಕಳಿಗಾಗಿ ಜೀವನವನ್ನೇ ತ್ಯಾಗ ಮಾಡಿದ ತಾಯಿಯನ್ನೇ ನಿರ್ಲಕ್ಷ್ಯ ಮಾಡಲು ಹೇಗೆ ಮನಸ್ಸು ಬರುತ್ತದೆ ಎಂದು ನಿಷ್ಕರಣಿ ಮಕ್ಕಳಿಗೆ ಮಂಗಳಾರತಿ ಮಾಡಿ ತರಾಟೆಗೆ ತೆಗೆದುಕೊಂಡರು. ಮಕ್ಕಳು ಸುಖವಾಗಿರಲಿ ಎಂದು ಜೀವನವಿಡೀ ಶ್ರಮಿಸುವ ಯಾವ ತಾಯಿಗೂ ಇಂಥ ಸ್ಥಿತಿ ಬರಬಾರದು. ತಾಯಿ ಕಡೆವರೆಗೂ ಸಂತೋಷವಾಗಿದ್ದರೆ ಅದೇ ಮಕ್ಕಳಿಗೆ ಆಶೀರ್ವಾದ ಎಂಬುದನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಇದೇ ವೇಳೆ ಹೊನ್ನಮ್ಮ ಅವರಿಗೆ ಸರ್ಕಾರದಿಂದ ದೊರಕಿಸಬಹುದಾದ ವಿವಿಧ ಪಿಂಚಣಿ ಮತ್ತು ಗೃಹಲಕ್ಷ್ಮಿ ಯೋಜನೆ ಸೌಲಭ್ಯ ಒದಗಿಸುವಂತೆ ಕಂದಾಯ ಇಲಾಖೆ ಹಾಗೂ ವೃದ್ಧಿ ಯೋಗಕ್ಷೇಮ ವಿಚಾರಿಸುವಂತೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ.